ನಿನ್ನೆ ಏ ನಿಮಿಷ ಪ್ಲೀಸ್ ನಿನ್ನೆ ನಮ್ಮ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಏನು ಕಬ್ಬು ಬೆಳೆಗಾರರ ಹೋರಾಟ ಇತ್ತು ಅವರು ಹೋರಾಟಕ್ಕೆ ಸ್ಪಂದನೆ ಮಾಡಿ ಇವತ್ತು ಒಂದು ನಿರ್ಣಯನ್ನ ಎಲ್ಲ ಸಕ್ಕರೆ ಕಾರ್ಖಾನೆಗಳನ್ನ ಜೊತೆ ಚರ್ಚೆ ಮಾಡಿ ಅವ್ರಿಗೆ ಒಪ್ಪಿಸಿ ಒಂದು ನಿರ್ಣಯಕ್ಕೆ ಬಂದಿದೆ ಆ ನಿರ್ಣಯನ ಒತ್ತೊಂದು ದಿವಸ ಎಲ್ಲರೂ ಕೂಡ ಒಪ್ಪಿದ್ದಾರೆ ವಿಜಯಪುರ ಮತ್ತು ಬಾಗಲಕೋಟ್ನಲ್ಲಿ ಸ್ವಲ್ಪ ಗೊಂದಲ ಇದೆ ಹೀಗಾಗಿ ಇವತ್ತು ಕೂಡ ಹೇಳ್ತೀನಿ ನಾನು ನಿನ್ನೆ ಹೇಳಿದರೆ ಸ್ವಲ್ಪ ನಿಮಗೆ ಅರ್ಥ ಆಗ್ತಿರಲಿಲ್ಲ ಇವತ್ತು ಹೇಳ್ತೀನಿ ಇದು ಕಬ್ಬು ಏನೋ ವಿಚಾರದಲ್ಲಿ ಎಲ್ಲವೂ ಕೇಂದ್ರ ಸರ್ಕಾರದ್ದು ಎಫ್ ಆರ್ ಪಿ ನಿಗದಿ ಯಾರು ಕೇಂದ್ರ ಸರ್ಕಾರ ಯಾರಿಂದ ಆದೇಶ ಆಗಿದೆ ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಕೇಂದ್ರ ಸರ್ಕಾರ ಯಾವ ಇಲಾಖೆಯಿಂದ ಕನ್ಸೂಮರ್ ಅಫೇರ್ಸ್ ಮಂತ್ರಿ ಯಾರು ಪ್ರಹ್ಲಾದ್ ಜೋಶಿಯವರು ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಅವರು ಇದು ಮೂರು ಸಾವಿರದ ಐನೂರ ಐವತ್ತಂದರೆ ಇದರಲ್ಲಿ ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಷನ್ ಅಂದರೆ ಕಟಾವು ಮಾಡೋದು ಕಬ್ಬು ಕಡಿಯೋದು ಮತ್ತು ಕಬ್ಬು ಸಾಗಾಣಿಕೆ ಮಾಡೋದು ಅದು ಎಂಟುನೂರಿಂದ ಒಂಬತ್ತೂರು ಸೇರಿ ಅದು ಎಷ್ಟು ಹಾಕಿತ್ತು ಎರಡು ಸಾವಿರದ ಆರ್ನೂರು ಹಾಕಿತ್ತು ಇವ್ರು ಏನೋ ಬಂದಿಗೆ ತಪ್ಪು ಕಲ್ಪನೆ ಮಾಡ್ಕೊತ ಮಾಡ್ಕೊತಿದ್ದಾರೆ ಎರಡು ಸಾವಿರದ ಆರ್ನೂರು ಈಗ ಕೊಟ್ಟಿರೋದಷ್ಟು ಎರಡು ಮೂರು ಸಾವಿರದ ಎರಡುನೂರ ಮೂರು ಸಾವಿರದ ಮುನ್ನೂರು ಹೆಚ್ಚಿಗೆ ಸುಮಾರು ಏಳ್ನೂರು ರೂಪಾಯಿ ಜಾಸ್ತಿ ಆಯ್ತು ಎಫ್ ಆರ್ ಪಿ ಕಿಂತ ಜಾಸ್ತಿ ಎಫ್ ಆರ್ ಪಿ ಫಿಕ್ಸ್ ಮಾಡಿ ಎಫ್ ಆರ್ ಪಿ ಫಿಕ್ಸ್ ಮಾಡಿ ಏನು ಎಫ್ ಆರ್ ಪಿ ಫಿಕ್ಸ್ ಮಾಡಿದಿರಿ ಅದಕ್ಕೆ ಪ್ರಧಾನಮಂತ್ರಿಗಳು ಬಳಿ ಹೋಗ್ತೀವಿ ನಾವು ಒಂದೇದು ಎಫ್ ಆರ್ ಪಿ ಫಿಕ್ಸ್ ಮಾಡೋದು ಕೇಂದ್ರ ಸರ್ಕಾರ ಎಮ್ ಎಸ್ ಪಿ ಸಕ್ ಸಕ್ಕರೆ ರೇಟ್ ಫಿಕ್ಸ್ ಮಾಡೋರು ಯಾರು ಯಾರು ಕೇಂದ್ರ ಸರ್ಕಾರ ಯಾವ ಇಲಾಖೆ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಯಾರು ಪ್ರಹ್ಲಾದ್ ಅವರು ಇಂಪೋರ್ಟ್ ಎಕ್ಸ್ಪೋರ್ಟ್ ನಿರ್ಧಾರ ಮಾಡೋರು ಯಾರು ಸಕ್ಕರೆ ಆಮದು ಮಾಡ್ಕೋದು ಸೌಧ ಎಕ್ಸ್ಪೋರ್ಟ್ ಮಾಡೋದು ಯಾರು ಮಾಡೋರು ಕೇಂದ್ರ ಸರ್ಕಾರ ಎಥನಾಲ್ ಕೋಟ ಫಿಕ್ಸ್ ಮಾಡೋರು ಯಾರು ಕೇಂದ್ರ ಸರ್ಕಾರ ರಾಜ್ಯದ ಜವಾಬ್ದಾರಿ ಇವ್ರೇನು ಎಫ್ ಆರ್ ಪಿ ಫಿಕ್ಸ್ ಮಾಡಿರ್ತಾರೆ ಅದನ್ನ ಜಾರಿಗೊಳಿಸುವಂತದ್ದು ಎಫ್ ಆರ್ ಪಿಗೆ ಗೆ ಇವರು ಏನಂತಾರೆ ರಿಕವರಿ ಫಿಕ್ಸ್ ಮಾಡೋರು ಯಾರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಪಾತ್ರ ಏನಿದೆ ಅವ್ರು ಫಿಕ್ಸ್ ಮಾಡಿದಂಥ ಎಫ್ ಆರ್ ಪಿ ಪ್ರಕಾರ ರೇಟ್ ಕೊಡಿಸ್ಬೇಕಾಗಿ ಜವಾಬ್ದಾರಿ ಅದಕ್ಕಿಂತ ಏಳ್ನೂರು ರೂಪಾಯಿ ಜಾಸ್ತಿ ಕೊಡಿಸಿದ್ವಿ ಅಲ್ಲಿ ಹೋಗಿ ಸುಮ್ಮನೆ ಅವರು ಬಿ ಜೆ ಪಿಯವರು ರೈತರು ನಮ್ಮವರು ಅವ್ರ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಾದಂಥ ಸಿದ್ದರಾಮಯ್ಯನವರು ನಮ್ಮ ಪಕ್ಷ ಅತ್ಯಂತ ಕಾಳಜಿ ಇದೆ ಬದ್ಧತೆ ಇದೆ ಯಾವಾಗಲೂ ರೈತರಿಗೆ ನಾವು ಸಹಾಯ ಮಾಡ್ಕೊಂತ ಬಂದಿದ್ದೀವಿ ಅವರು ಕಬ್ಬು ಬೆಳೆಗಾರ ನಮ್ಮ ರೈತರು ಆದರೆ ಅಲ್ಲಿ ಹೋಗಿ ರಾಜಕೀಯ ಮಾಡಿದ್ರು ರೀ ಅವ್ರಲ್ಲ ಮಿಸ್ಟರ್ ವಿಜೇಂದ್ರ ನಮ್ಮ ಸಹೋದರ ವಿಜೇಂದ್ರ ಹೋಗಿ ಬಿ ಜೆ ಪಿ ಅಧ್ಯಕ್ಷರು ನಾಟಕ ಅಲ್ಲಿ ಅರೆ ಬಾಬಾ ರೀ ಈಗೂ ಹೇಳ್ತೀವಿ ನಾವು ಈಗೂ ಹೇಳ್ತೀವಿ ಎಮ್ ಎಸ್ ಪಿ ನಿಮ್ಮ ಯಾರು ಫಡ್ನವೀಸ್ ಬಿ ಜೆ ಪಿ ಮುಖ್ಯಮಂತ್ರಿ ಹೋದರು ಬಿ ಜೆ ಪಿ ಮುಖ್ಯಮಂತ್ರಿಗಳು ಮಹಾರಾಷ್ಟ್ರದ್ದು ಬಿ ಜೆ ಪಿ ಅವರು ಹೋದರು ಅವರು ಪ್ರಧಾನಮಂತ್ರಿಗೆ ಪತ್ರ ಬರೆದಿದ್ದಾರೆ ಏನು ಬರೆದಿದ್ದಾರೆ ಮತ್ತು ಇವರು ಬರೆದಿದ್ದಾರೆ ಪ್ರಹ್ಲಾದ್ ಅವ್ರಿಗೆ ಮೂವತ್ತು ಒಂದು ರೂಪಾಯಿ ಇದ್ದದನ್ನು ಸಕ್ಕರೆ ಇದನ್ನು ನಲವತ್ತೊಂದು ರೂಪಾಯಿ ಮಾಡಿರಿ ರೈತರಿಗೆ ಸಹಾಯ ಆಗ್ತದೆ ಅಂಥೇಳಿ ಎಥನಾಲು ನಮ್ಮಲ್ಲಿ ಎರಡು ಲಕ್ಷದ ಎರಡು ಪಾಯಿಂಟ್ ಏಳು ಸೊನ್ನೆ ಎರಡು ಕೋಟಿ ಎಪ್ಪತ್ತು ಲಕ್ಷ ಎಪ್ಪತ್ತು ಕೋಟಿ ಲೀಟರ್ಸ್ ಟೂ ಪಾಯಿಂಟ್ ಸೆವೆನ್ ಜೀರೋ ಕ್ರೋರ್ ಲೀಟರ್ಸ್ ಕೋಟಿ ಲೀಟರ್ಸ್ ನಮ್ಮಲ್ಲಿ ಉತ್ಪಾದನೆ ಸಾಮರ್ಥ್ಯ ಅದ ಖರೀದಿ ಮಾಡೋದು ಎಷ್ಟು ನಲವತ್ತು ನಲವತ್ತು ಕೋಟಿ ಲೀಟರ್ಸು ಎಷ್ಟಾಯಿತು ಸೆವೆಂಟೀನ್ ಪರ್ಸೆಂಟ್ ಗುಜರಾತ್ನಾಗ ಎಷ್ಟು ಪ್ರೊಡ್ಯೂಸ್ ಮಾಡೋದು ನಲವತ್ತು ಕೋಟಿ ಲೀಟರ್ ತಗೊಳ್ಳದೆಷ್ಟು ಮೂವತ್ತೊಂದು ಕೋಟಿ ಕೋಟಿ ಲೀಟರ್ ಎಷ್ಟು ಪರ್ಸೆಂಟೇಜ್ ಆಯ್ತು ಸೆವೆಂಟಿ ಫೈವ್ ಪರ್ಸೆಂಟ್ ನಾ ಯಾಕೆ ಈಗ ಮುಗಿದಿದೆ ಈಗ ಮುಗಿದ ಮೇಲೆ ರೈತರು ಮತ್ತು ವಿಶೇಷವಾಗಿ ಮಾಧ್ಯಮದವರು ನೀವು ಸ್ವಲ್ಪ ಗುಮಾಸ್ತಿರ್ತೀರಿ ಅವಾಗ ಅವಾಗ ಅರ್ಥ ಮಾಡ್ಕೊಡ್ರಿ ನೀವು ಇದು ಯಾರ್ದು ಈಗ ಈಗ ನಾವು ಹೇಳ್ತಾ ಇದೀವಿ ಎಲ್ಲ ಮುಗಿಸಿ ನಾವು ಯಶಸ್ವಿಯಾಗಿ ರೈತರ ಸಮಸ್ಯೆ ಬಗೆಹರಿಸಿದಾಗ ಇವತ್ತನು ಕೂಡ ಹೇಳ್ತಾ ಇದ್ದೀವಿ ಇದು ಕೇಂದ್ರ ಸರ್ಕಾರ ಜವಾಬ್ದಾರಿ ಆಗಿದ್ರು ಕೂಡ ರಾಜ್ಯ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ನಿರ್ಧಾರಗಳನ್ನ ನಾವು ತೆಗೆದುಕೊಂಡಿದ್ದೀವಿ ಇನ್ನೂ ಕೆಲವು ವಿಚಾರಗಳು ರಾಜ್ಯ ಸರ್ಕಾರಗಳ ಇದ್ದಾವೆ ಅವ್ರು ರಿಕವರಿಯನ್ನು ಸರಿಯಾಗಿ ಇದು ಮಾಡಿದಲ್ಲ ಅಂತ ಹೇಳಿದ್ದಾರೆ ಅದಕ್ಕೆ ಒಂದು ನಿನ್ನೆ ಮುಖ್ಯಮಂತ್ರಿಗಳನ್ನ ನಾನೇ ವಿನಂತಿ ಮಾಡಿಕೊಂಡೆ ವೈತಪ್ಪ ಎಂ ಪಿ ಒಂದು ಮೆಕ್ಯಾನಿಸಮ್ ಮಾಡೋಣ ಅಂತ ಹೇಳಿದ್ರು ಶುಗ ಸಕ್ರೆ ಮಂತ್ರಿಗಳು ಚರ್ಚೆ ಮಾಡಿದ್ದೀವಿ ಶಿವನಂತ ಪಟ್ರು ಅದಕ್ಕೊಂದು ಮೆಕ್ಯಾನಿಸಮ್ ರಿಕವರಿಗೆ ಮತ್ತು ಈ ಕಾಟ ಹೊಡಿತಾರೆ ಅಂತೈತಲ್ಲ ಎಲ್ಲರೂ ಏನಂದ್ರೆ ವೇಟ್ನಾಗಿ ಸ್ವಲ್ಪ ನಮ್ಮ ಭಾಷೆ ಹಂಗೆ ಐತಪ್ಪ ಜವಾರಿ ಆಡು ಭಾಷೆ ಕಾಟ ಹೊಡಿತಾರ ಅಂತಾರಲ್ಲ ಅಂದ್ರ ತೂಕ ವೇಟ್ ಮಾಡುದು ನಮ್ಮ ಭಾಷೆ ಆಡು ಭಾಷೆ ಅಪ್ಪ ಕಾಟ ಹೊಡೀದು ಕರೆಕ್ಟ್ ಅದ ಆ ಕಾಟ ಏನು ಹೊಡಿತಾರಲ್ಲ ಅದ್ ತಪ್ಪಿಸ್ಬೇಕಂತೇಳಿ ಡಿಜಿಟಲ್ ಇವತ್ತು ದಿವಸ ಶಿವಾನಂದ ಪಾಟೀಲ್ ಆಸಕ್ತಿ ವಹಿಸ್ಕೊಂಡು ಅವರು ಮಂತ್ರಿ ಆದ್ಮೇಲೆ ಇವತ್ತು ಎ ಪಿ ಎಮ್ ಸಿಯಲ್ಲಿ ಅಲ್ಲಿ ಈ ಡಿಜಿಟಲ್ ಇದನ್ನ ಹಾಕ್ಲಿಕ್ಕೆ ಈಗ ಅಲರ್ಟ್ ಟೆಂಡರ್ ಕರೆದಿದ್ದಾರೆ ಅವ್ರು ಬೇಡಿಕೆ ಆದ್ರೆ ಎಲ್ಲ ಶುಗರ್ ಫ್ಯಾಕ್ಟ್ರಿ ಮುಂದೆ ಮಾಡಬೇಕು ಅಂತಿದೆ ಮುಖ್ಯಮಂತ್ರಿಗಳು ಅದನ್ನು ಕನ್ಸಿಡರ್ ಅಂತ ಹೇಳಿದ್ದಾರೆ ಇದು ನಮ್ಮ ಜವಾಬ್ದಾರಿ ಇನ್ನು ಕೆಲವೊಂದು ಅವರು ಹೇಳಿದ್ದಾರೆ ಮಹಾರಾಷ್ಟ್ರದಲ್ಲಿ ಈ ಪವರ್ ರೇಟ್ ಏನಿದೆಯಲ್ಲ ಏನು ಉತ್ಪಾದನೆ ಮಾಡ್ತಾರೆ ಸಕ್ಕರೆ ಕಾರ್ಖಾನೆಗಳಿಗೆ ಅಲ್ಲಿ ಜಾಸ್ತಿ ಇದು ಅದೇ ಅದನ್ನು ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ ನೀರಿನ ಟ್ಯಾಕ್ಸ್ ಜಾಸ್ತಿ ಇದೆ ಕಡಿಮೆ ಮಾಡಿ ಅಂತ ಹೇಳಿದ್ದಾರೆ ಆಮೇಲೆ ಪವರ್ ಮೇಲೆ ಏನೊಂದು ಐವತ್ತು ಪೈಸಾನೋ ಏನೊಂದು ಇದನ್ನು ಚಾರ್ಜಸ್ ಇದು ಮಾಡಿದೆ ಅಂತ ಹೇಳಿ ಅದನ್ನು ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಇನ್ನೊಂದು ಸಭೆ ಮಾಡಿ ನಮ್ಮ ರಾಜ್ಯದ ಜವಾಬ್ದಾರಿ ಈಗ ನಿಭಾಯಿಸಿದ್ವಿ ಮುಂದೇನೂ ನಿಭಾಯಿಸಿದ್ವಿ ಈಗ ಸವಾರಾದಂಥ ವಿಜೇಂದ್ರ ಅವರು ಪ್ರಹ್ಲಾದ್ ಜೋಶಿ ಅವರು ಎಲ್ಲ ಟೀಮ್ ಏನದಲ್ಲ ಪ್ರಧಾನಮಂತ್ರಿ ಅಪಾಯಿಂಟ್ಮೆಂಟ್ ಕೊಡ್ಸಲಿ ನಮ್ಮ ಮುಖ್ಯಮಂತ್ರಿಗಳು ಹೇಳ್ಯಾರ ನೀವು ಅಪಾಯಿಂಟ್ಮೆಂಟ್ ಕೊಡ್ತೀವಿ ತತ್ಕ್ಷಣ ನಾನು ಬರ್ತೀನಿ ಅಂತ ಹೇಳಿದ್ರು ಹೋಗಿ ಎಲ್ಲಾ ವಿಚಾರಗಳ ಚರ್ಚೆ ಮಾಡಿ ರೈತರಿಗೆ ಸಹಾಯ ಮಾಡುವಂತ ಕೆಲಸ ಮಾಡೋಣ ನನ್ನ ಕಡೆ ಪ್ರಹ್ಲಾದ್ ಜೋಶಿ ಅವ್ರಿಗೆ ಹೇಳ್ರಿ ನನ್ನ ಕಡೆ ಈಗ ನನಗೆ ತರಲಿಲ್ಲ ಇದು ಕನಕದಾಸರ ಫಂಕ್ಷನ್ ಅಂತೇಳಿ ಬಹುಶಃ ಇರ್ಬೋದು ಅಥವಾ ನನ್ಗೆ ಕೊಡೋ ಗೊತ್ತಿಲ್ಲ ಐದು ನಿಮಿಷನಾಗ ಅಥವಾ ನಮ್ಗೆ ಮೊಬೈಲ್ನಾಗ ಅದ ಪಾರ್ಲಿಮೆಂಟ್ನಲ್ಲಿ ಎಲ್ಲಿ ಪಾರ್ಲಿಮೆಂಟ್ನಲ್ಲಿ ಇದೇ ಆಗಸ್ಟ್ ತಿಂಗಳಾಗ ಅಕ್ಟೋಬರ್ ತಿಂಗಳಾಗ ಪಾರ್ಲಿಮೆಂಟ್ನಾಗ ಉತ್ತರ ಕೊಟ್ಟಿದ್ದ ಕಾಪಿ ಅದು ಪಾರ್ಲಿಮೆಂಟ್ ಪಾರ್ಲಿಮೆಂಟ್ನಾಗ ಉತ್ತರ ನೀವು ಪ್ರಹ್ಲಾದ್ ಜೋಶಿ ಅವರು ತಪ್ಪು ಕೊಡ್ತಿದ್ರ ನನ್ಗೆ ಗೊತ್ತಿಲ್ಲ ಎಲ್ಲಿ ಸಂಸದ್ನಲ್ಲಿ ಪಾರ್ಲಿಮೆಂಟ್ ನಲ್ಲಿ ಆನ್ ದ ಫ್ಲೋರ್ ಆಫ್ ಹೌಸ್ ಉತ್ತರ ಕೊಟ್ಟಿದ ಕಾಪಿ ನನ್ ಕಡೆ ಐತಿ ದಾರಿ ಇವರು ತಮ್ಮ ಜವಾಬ್ದಾರಿ ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ತಪ್ಪಿಸಿದ ಎತ್ತು ಕಟ್ಟುವಂತ ಪ್ರಯತ್ನ ಮಾಡಿದ್ರು ಬಟ್ ನನಗಮಟ್ಟು ಈಗ ರೈತರಿಗೆ ಅದು ಇದು ರಾಜ್ಯ ಸರ್ಕಾರದಲ್ಲ ಇದು ಸಿದ್ದರಾಮಯ್ಯ ಅವರ ವಿರುದ್ಧ ನಮ್ಮ ವಿರುದ್ಧ ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಡೆದಂತ ಷಡ್ಯಂತ್ರ ಇದು ಆಯ್ತಪ್ಪ ರೈತರು ಪಕ್ಷಾತೀತವಾಗಿ ಮಾಡಬೇಕಾಗಿತ್ತು ವಿಜೇಂದ್ರ ಯಾಕೆ ಬಂದ್ರಲ್ಲಿ ಮಕ್ಕಂಡ್ರೆ ಯಾಕೆ ಅವ್ರ ಬಿ ಜೆ ರಾಜಕೀಯ ಮಾಡಿದ್ರು ಮತ್ತೆ ಇವ್ರೂ ಫ್ಯಾಕ್ಟ್ರಿ ಅದಾವ ಇಲ್ಲನಾ ಹೌದಾ ರೈತರ ಮಗನಪ್ಪ ನಾವು ಒಪ್ತೀವಿ ನಾವು ರೈತರ ಮಕ್ಕಳೇ ನೀವು ರೈತರ ಮಕ್ಕಳೇ ಯಡಿಯೂರಪ್ಪನವ್ರು ರೈತರು ನೀವು ರೈತರು ಎಲ್ಲನೂ ಕರೆಕ್ಟು ರೈತರ ಮಕ್ಕಳೇ ದಯವಿಟ್ಟು ಅಪಾಯಿಂಟ್ಮೆಂಟ್ ಕೊಡಿಸಿ ಪ್ರಧಾನಮಂತ್ರಿ ಅವ್ರ ಹತ್ರ ಅಪಾಯಿಂಟ್ಮೆಂಟ್ ಕೊಡಿಸಿ ಅಲ್ಲಿ ಹೋಗಿ ಎಮ್ ಎಸ್ ಪಿ ಎಫ್ ಆರ್ ಪಿ ಇದು ಭಾಳ ಕಡಿಮೆ ಅದ ಇದೆಲ್ಲ ಮಾಡ್ರಿ ರೈತರ ಮಕ್ಕಳ ಬೇಡ ನಾವು ಇಲ್ಲಿ ವಿಚಾರ ಏನದ ನಾನು ಪಟ್ ಕೂಡ ಚರ್ಚೆ ಮಾಡ್ತೀನಿ ಯಾಕಂದ್ರೆ ಅವರು ಸಕ್ರಿಯ ಸಚಿವರು ಇದಾರೆ ಶಿವಾನಂದ ಪಾಟೀಲ್ ಬಹುಶಃ ಬರಬಹುದು ಇಲ್ಲಿ ಇವತ್ತು ನಾಳೆ ಮಾತಾಡ್ತೀನಿ ಚರ್ಚೆ ಮಾಡಿ ಅವ್ರು ಬಂದು ಅವರು ಯಾಕಂದ್ರೆ ಅವರು ವಿಷಯ ಅದ ಅವ್ರ ಇಲಾಖೆ ಮಂತ್ರಿಗಳು ಶಿವಾನಂದ ಶಿವಾನಂದ್ ನಾನು ಮಾತಾಡ್ತೀನಿ ಪಕ್ಷದ ಮುಖದ ಆ ಅವ್ರು ಬಂದ ಸಾಧ್ಯ ಅದನ್ನೆಲ್ಲ ವಿವರಣೆ ಕೊಡ್ತಾರೆ ಧನ್ಯವಾದಗಳು ಥ್ಯಾಂಕ್ ಯು